ಹೋಗತೀನಿ.
ಪಾಸಾಗಿ.
ಸಿಡಿಯಣ ಮಟ್ಟದಾಗ ಸಿದ್ಧ ಮಾಳಿಂಗರಾಯ ನಿಷ್ಠೆಲಿಂದ ದುಡದು ಸರಿಯಾಗಿ ಮಾಳಪ್ಪ ಹೋದ್ಯಾನ ಊರವಿನ ಪಾದಿಗೆ. ಗುರು ಹೇಳ್ತಾನ ಮಾಳಿಂಗ ರಾಯನಿಗೆ.
ಚಂದ ಸಬಾದಾಗ ಬಂದ ಕೈಗಿಯತಿನಿ, ಬಂದು ಬರುವ ಕೂಡ ಸಂಗಿಗೆ ಬಂದಾನ ಬಿಡಿಸೋ ತಂದೆ ಬೈಲಿಗೆ.
ಇದರದ ಹೋಗತೀನಿ.
ಪಾಸಾಗಿ.
ಲಾಲ ಬಾಗದ ಹೂವ ನಾಗರ ಬಾವಿ ಶೀತಾಳ ತರಬೇಕು ನೀ ನನ್ನ ಪೂಜೆಗೆ. ಮಾಳಪ್ಪ ಹೋಗುದಕ್ಕ ನಿಂತಾನ ಸಜ್ಜಾಗಿ. ಗುರುವೇ ಇರಬೇಕು ನೀ ನನ್ನ ಬೆನ್ನಿಗೆ.
ಚಂದ ಸಬಾದಾಗ ಕೈ ಮುಗಿದು ಕರಿತೀನಿ, ಬಂದು ಬರುವ ಕೂಡ ಸಂಗಿಗೆ ಬಂದಾನ ಬಿಡು ಗುರುವೆ
ಬೈಲಿಗೆ. ಇದರದ ಹೋಗತೀನಿ.
ಪಾಸಾಗಿ.
ಲಾಲ ಬಾಗದ ಹೂವ ನಾಗರ ಬಾವಿ ಶೀತಾಳ ತರಬೇಕು ನೀ ನನ್ನ ಪೂಜೆಗೆ. ಮಾಳಪ್ಪ ನಿಂತಾನ ಹೋಗುದಕ್ಕ ಸಜ್ಜಾಗಿ. ಗುರುವೇ ಇರಬೇಕು ನೀ ನನ್ನ ಬೆನ್ನಿಗೆ.
ಏ ಚಂದ ಸಬಾದಾಗ ಕೈ ಮುಗಿದು ಕರಿತೀನಿ, ಬಂದವರುವ ಕೂಡ ಸಂಗಿಗೆ ಬಂದಾನ ಬಿಡು ಸ್ವತಂತ್ರ ಬೈಲಿಗೆ
ಬೈಲಿಗೆ ಇದರದ ಹೋಗತೀನಿ.
ತೀನಿ ಪಾಸಾಗಿ.
ಏ ಮಾನ್ಯ ಮಾಳಿಂಗರಾಯ ಬಂದನ ಬೀಜಾಳ ಶಾಲ್ಯಾಳ ಗುಂತಿಯ ದೊಡ್ಡಿಗೆ ಗೋದನಿ ತೆರದ ಬಿಟ್ಟನ ಅಲ್ಲಿ ಮರಿಗಳಿಗೆ ಕುಡಿಸಿ ಹೋಗ್ಯಾನ ತಮ್ಮ ತಮ್ಮ ತಾಯಿಗೆ.
ಏ ಚಂದ ಸಬಾದಾಗ ಕೈ ಮುಗಿದು ಕರಿತೀನಿ, ಬಂದು ಬರುವ ಕೂಡ ಸಂಗಿಗೆ ಬಂದಾನ ಬಿಡು ಸ್ವತಂತ್ರ ಬೈಲಿಗೆ
ತಂದೆ ಬೈಲಿಗೆ ಎದರಂದ ಹೋಗತೀನಿ.
ತೀನಿ ಪಾಸಾಗೆ.
ಏ ಮಾನ್ಯ ಮಾಳಿಂಗರಾಯ ಬಂದನ ಬೀಜಾಳ ಶಾಲ್ಯಾಳ ಗುಂತಿಯ ದೊಡ್ಡಿಗೆ ಗೋದಾನಿ ತೆರದ ಬೆಟ್ಟ ಮರಿಗಳಿಗೆ ಒಯ್ದ ಕೊಡಸನ ತಮ್ಮ ತಮ್ಮ ತಾಯಿಗೆ.
ಏ ಚಂದ ಸಭಾದಾಗ ಕೈ ಮುಗಿದು ಕರಿತೀನಿ, ಬಂದು ಬರುವ ಕೂಡ ಸಂಗಿಗೆ ಬಂದಾನ ಬಿಡು ಸ್ವತಂತ್ರ ಬಯಲಿಗೆ ಇದರ
ತಂದೆ ಬೈಲಿಗೆ ಎದರಂದ ಹೋಗತೀನಿ.
ಪಾಸಾಗೆ.
ಏ ಕೊಡಸನ ತಾಯಿಗೆ ಉಣ್ಣಸನ ಮರಿಯಾಗಿ ಉಡಕ ಮರಿ ಮನಸ್ಸಿಗೆ ಶಾಂತಾಗಿ ಬಾಗಲ ಮಾಮೂರಿ ಮಾಡಿದ ಭಾಗಿಗೆ ಬಾಗ ಹೇಳ್ತಾನ ಬಾಗಿಲ ಕಾಯೋ ನಾಯಿಗೆ.
ಏ ಚಂದ ಸಭಾದಾಗ ಬೈ ಮುಗಿದು ಕರಿತೀನಿ, ಬಂದವರುವ ಕೂಡ ಸಂಗಿಗೆ ಬಂದಾನ ಬಿಡು ಸಬಂದ ಬಯಲಿಗೆ
ಎದರಂದ ಹೋಗತೀನಿ.
ಪಾಸಾಗಿ.
ಏ ಕೊಡಸನ ತಾಯಿಗೆ ಉಣ್ಣಸನ ಸರಿಯಾಗಿ ಉಡಕ ಮರಿ ಮನಸ್ಸಿಗೆ ಶಾಂತಾಗಿ ಬಾಗಲ ಮಾಮೂರಿ ಮಾಡಿದ ಭಾಗಿಗೆ ಕರ್ದ ಹೇಳ್ತಾನ ಬಾಗಿಲ ಕಾಯೋ ನಾಯಿಗೆ.
ಏ ಚಂದ ಸಭಾದಾಗ ಕೈ ಮುಗಿದು ಕರಿತೀನಿ, ಬಂದವರುವ ಕೂಡ ಸಂಗಿಗೆ ಬಂದಾನ ಬಿಡು ಸಬಂದ ಬಯಲಿಗೆ ಇದರಂತ ಹೋಗತೀನಿ ಪಾಸಾಗಿ.
ಏ ಹೆಚ್ಚಾಗಿ ಇರು ನನ್ನ ಹೆಣ್ಣ ಕಾವಲಿಗೆ ಹೊಟ್ಟೆನಿ ಪಾಂಡವ್ರ ಕ್ವಾಟಿಗೆ ಎಷ್ಟ ಹೇಳಿ ಕಂಬಳ್ಳಿ ಹೊತ್ತ ಹೆಗಲಿಗೆ ಅಲ್ಲಿಂದಾಗಿ ಬಂದನು ಮಾಳಪ್ಪಾಗ.
ಚಂದ ಸಭಾದಾಗ ಕೈ ಮುಗಿದು ಕರಿತೀನಿ, ಬಂದು ಬರುವ ಕೂಡ ಸಂಗಿಗೆ ಬಂದಾನ ಬಿಡು ಸದಂದೆ ಬಯಲಿಗೆ ಇದರಂತ ಹೋಗತೀನಿ ಪಾಸಾಗೆ.
ಏ ಹೆಚ್ಚಾಗಿ ಇರು ನನ್ನ ಬೆನ್ನ ಕಾವಲಿಗೆ, ಹೊಟ್ಟೆನ ಪಾಂಡವ್ರ ಕ್ವಾಟಿಗೆ, ಎಷ್ಟ ಹೇಳಿ ಕಂಬಳಿ ಹೊತ್ತ ಹೆಗಲಿಗೆ, ಅಲ್ಲಿಂದ ಮಾಳಪ್ಪ ದಡದನ ಸಾಗಿ.
ಏ ಚಂದ ಸಭಾದಾಗ ಕೈ ಮುಗಿದು ಕರಿತೀನಿ ಬಂದವರುವ ಕೂಡ ಸಂಗಿಗೆ, ಬಂದಾನ ಬಿಡುಸ ಬಂದ ಬಯಲಿಗೆ, ಇದರಂತ ಹೋಗತೀನಿ ಪಾಸಾಗೆ.
ಏ ಎಚ್ಚರಾಗಿ ನೋಡ್ತಾನ ಗುರುವ ಎಡಕ ಬಲಕ್ಕ ಕಂಬಳಿ ಬ್ಯಾತ್ತಾಗಿ, ಸಿಟ್ಟಿಗೇರಿ ಹತ್ತಿ ನಡೆದ ತೇಜಿಗೆ, ಹೋಗಿ ತರ್ಬ್ಯಾನ ಮಾಳಪ್ಪ ಅಡ್ಡಾಗಿ.
ಏ ಚಂದ ಸಭಾದಾಗ ಕೈ ಮುಗಿದು ಕರಿತೀನಿ ಬಂದವರುವ ಕೂಡ ಸಂಗಿಗೆ, ಬಂದಾನ ಬಿಡುಸ ಬಂದ ಬಯಲಿಗೆ, ಇದರಂತ ಹೋಗತೀನಿ ಪಾಸಾಗೆ.
ಏ ಎಚ್ಚರಾಗಿ ನೋಡ್ತಾನ ಗುರುವ ಎಡಕ ಬಲಕ ಕಂಬಳಿ ಹತ್ತಾಗಿ, ಸಿಟ್ಟಿಗೇರಿ ಹತ್ತಿ ನಡೆದ ತೇಜಿಗೆ, ಮಾಳಪ್ಪ ತಡದಾನು ಅವ ಅಡ್ಡಾಗಿ.
ಏ ಚಂದ ಸಭಾದಾಗ ಕೈ ಮುಗಿದು ಕರಿತೀನಿ ಬಂದು ಬರುವ ಕೂಡ ಸಂಗಿಗೆ, ಬಂದಾನ ಬಿಡುಸ ಬಂದ ಬಯಲಿಗೆ, ಇದರಂತ ಹೋಗತೀನಿ ಪಾಸಾಗೆ.
ಏ ಸಹಜಂದ ಮಾತಿಗೆ ಕರೆ ಮಾಡಿ ನಡೆದಿ ಹೋಗಬ್ಯಾಡೋ ಮಾಳಪ್ಪ ಹೂವಿಗೆ, ವಾದ ಸಿದ್ಧಾರು ಬಂದಿಲ್ಲ ಗುರಿಗೆ, ವಾದ ಸಿದ್ಧಾರು ಬಂದಿಲ್ಲ ಗುರುವಿನ ಭಕ್ತಿಗೆ.
ಏ ಚಂದ ಸಭಾದಾಗ ಕೈ ಮುಗಿದು ಕರಿತೀನಿ ಬಂದು ಬರುವ ಕೂಡ ಸಂಗಿಗೆ, ಬಂದಾನ ಬಿಡುಸ ಬಂದ ಬಯಲಿಗೆ, ಇದರಂತ ಹೋಗತೀನಿ ಪಾಸಾಗೆ.
ಏ ಸಹಜಂದ ಮಾತಿಗೆ ಕರೆ ಮಾಡಿ ನಡೆದಿ ಹೋಗಬ್ಯಾಡೋ ಮಾಳಪ್ಪ ಹೂವಿಗೆ, ವಾದ ಸಿದ್ಧಾರು ಭೇದಾರ ಬಂದಿಗೆ, ಹೊಳ್ಳಿ ಬಂದಿಲ್ಲ ಯಾರು ಗುರುವಿನ ಭಕ್ತಿಗೆ.
ಏ ಚಂದ ಸಭಾದಾಗ ಕೈ ಮುಗಿದು ಕರಿತೀನಿ ಬಂದು ಬರುವ ಕೂಡ ಸಂಗಿಗೆ, ಬಂದಾನ ಬಿಡುಸ ತಂದ ಬಯಲಿಗೆ, ಇದರಂತ ಹೋಗತೀನಿ ಪಾಸಾಗೆ.
ಏ ಹಠ ಮಾರಿ ಮಾಳಣ್ಣ ಹಠ ತೊಟ್ಟ ನಿಂತಾನ, ಹೊಳ್ಳಿ ಬರ್ಲಿಲ್ಲ ಗುರುವಿನ ಮಾತಿಗೆ, ಲಿಂಗ ಭೀರಣ್ಣ ಬಂದಾನ ಸಿಟ್ಟಿಗೆ, ಮೋಚಾಡಿದರಿಯ ಘೋಟಕ ಹೋಗಿ.
ಏ ಚಂದ ಸಭಾದಾಗ ಕೈ ಮುಗಿದು ಕರಿತೀನಿ ಬಂದು ಬರುವ ಕೂಡ ಸಂಗಿಗೆ, ಬಂದಾನ ಬಿಡುಸ ಬಂದ ಬಯಲಿಗೆ, ಇದರಂತ ಹೋಗತೀನಿ ಪಾಸಾಗೆ.
ಏ ಹಠ ಮಾರಿ ಮಾಳಣ್ಣ ಹಠ ತೊಟ್ಟ ನಿಂತಾನ, ಹೊಳ್ಳಿ ಬರ್ಲಿಲ್ಲ ಗುರುವಿನ ಮಾತಿಗೆ, ಲಿಂಗ ಬೀರಣ್ಣ ಬಂದಾನ ಸಿಟ್ಟಿಗೆ, ಮೋಚಾಡಿದರಿಯ ಘೋಟಕ ಹೋಗಿ.
ಏ ಚಂದ ಸಭಾದಾಗ ಕೈ ಮುಗಿದು ಕರಿತೀನಿ ಬಂದು ಬರುವ ಕೂಡ ಸಂಗಿಗೆ, ಬಂದಾನ ಬಿಡುಸ ಬಂದ ಬಯಲಿಗೆ, ಇದರಂತ ಹೋಗತೀನಿ ಪಾಸಾಗೆ.
ಏ ಖಾರಮ್ಮ ಕತ್ತಲಿ ಹೋರಮ್ಮ ಜಡಿ ಮಾಡಿ ಹತ್ತಿ ಬರಲಿ ಹಳ್ಳ ಏಕಾಗಿ, ಮಾಳಪ್ಪ ಹೋಗ್ಲಾರ್ದಂಗ ಹಳ್ಳ ಅಡ್ಡಾಗಿ, ಬಂಡಾರ ಹೊಡೆದ ಚರ್ಪ ಹಾಕಿ ಕೊರಳಿಗೆ.
ಚಂದ ಸಭಾದಾಗ ಕೈ ಮುಗಿದು ಕರಿತೀನಿ ಬಂದು ಬರುವ ಕೂಡ ಸಂಗಿಗೆ, ಬಂದಾನ ಬಿಡುಸ ಬಂದ ಬಯಲಿಗೆ, ಇದರಂತ ಹೋಗತೀನಿ ಪಾಸಾಗೆ.
ಏ ಖಾರಮ್ಮ ಕತ್ತಲಿ ಹೊರಾಮ ಛಡಿ ಮಾಡಿ ಹತ್ತಿ ಬರಲಿ ಹಳ್ಳ ಏಕಾಗೆ, ಮಾಳಪ್ಪ ಹೋಗ್ಲಾರ್ದಂಗ ಹಳ್ಳ ಅಡ್ಡಾಗೆ, ಬಂಡಾರ ಹೊಡೆದ ಸರ್ಪ ಹಾಕಿ ಕೊರಳಿಗೆ.
ಏ ಚಂದ ಸಭಾದಾಗ ಕೈ ಮುಗಿದು ಕರಿತೀನಿ ಬಂದು ಬರುವ ಕುಲ ಸಂಗಿಗೆ, ಬಂದಾನ ಬಿಡು ಬಂದ ಬಯಲಿಗೆ, ಇದರ ಅಂತ ಹೋಗತೀನಿ ಪಾಸಾಗೆ.
ಏ ದೇಶದೊಳಗ ನನ್ನ ಖಾಸ ಮಣ್ಣೂರ ಊರ್ ಸುತ್ತ ನಾಡಿಗೆ ಹೆಸರಾಗಿ, ಎರ್ರೈ ನನದಾನ ಎಂಬುಳ್ಳ ಜಾಗಿಗೆ ಕಂದ ಭೌರಾಮ ಕವಿಯ ಸರಿಯಾಗಿ.
ಏ ಚಂದ ಸಭಾದಾಗ ಕೈ ಮುಗಿದು ಕರಿತೀನಿ ಬಂದು ಬರುವ ಕುಡ ಸಂಗಿಗೆ, ಬಂದಾನ ಬಿಡು ಬಂದ ಬಯಲಿಗೆ, ಇದರ ಅಂತ ಹೋಗತೀನಿ ಪಾಸಾಗೆ.
ಏ ದೇಶದೊಳಗ ನನ್ನ ಕಾಸ ಮಣ್ಣೂರ ಊರ ಸುತ್ತ ನಾಡಿಗೆ ಹೆಸರಾಗಿ, ಎರ್ರೈ ನನದಾನ ಎಂಬುಳ್ಳ ಜಾಗಿಗೆ ಕಂದ ಭೌರಾಮನ ಕವಿ ಬಾಳ ಸರಿಯಾಗಿ.
ಮನೋರ ಊರ ಏ ಚಂದ ಸಭಾದಾಗ ಕೈ ಮುಗಿದು ಕರಿತೀನಿ ಬಂದ ಬರುವ ಕೂಡ ಸಂಗಿಗೆ, ಬಂದಾನ ಬಿಡು ಬಂದ ಬಯಲಿ, ಇದರ ಅಂತ ಹೋಗತೀನಿ ಪಾಸಾಗೆ.
Hello hello.